ತುಂಬ ಹೊಟ್ಟೆ ನೋವು ಬರುತ್ತೆ, ಅಜೀರ್ಣ ಆಗುತ್ತೆ, ಮತ್ತು ಮಗುಗೆ ಗ್ಯಾಸ್ಟ್ರಿಕ್ ಆಗುತ್ತೆ, ಮಗುಗೆ ಡೈಜೆಷನ್ ಆಗೋದಿಲ್ಲ, ಮತ್ತು ಮಗುಗೆ ಹೊಟ್ಟೆ ಉಬ್ಬರಿಸ್ಕೊಳ್ಳುತ್ತೆ, ಮತ್ತು ಕರಳಿಗೆ ಏನು ಭಂಡಾರ ಅಂತ ಹೇಳ್ತೀವಲ್ಲ, ಎಲ್ಲೋ ಹೇಳ್ತೀವಲ್ಲ, ಅದೆಲ್ಲ ಮಗುಗೆ ಸೇರ್ಕೊಂಡ್ಬಿಡುತ್ತೆ, ಮಗುವಿನ ಕರಳಿಗೆ ಸೇರ್ಕೊಂಡು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. So ನನಗೆ ಹುಷಾರಿಲ್ಲದೆ ಇದ್ದಿದ್ದರಿಂದ ತುಂಬ ವೀಡಿಯೋಸ್ ಕೂಡ ಯಾವುದು ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಫ್ರೆಂಡ್ಸ್, ಬಾಣಂತಿಯರು ಮೊಟ್ಟೆ ತಿನ್ಬೋದಾ? ತುಂಬ ಕಮೆಂಟ್ಸು ಬರ್ತಾ ಇರುವಂಥದ್ದು. ಸೊ ಬಾಣಂತಿಯರು ಮೊಟ್ಟೆಯನ್ನು ತಿನ್ಬೋದಾ, ತಿಂದರೆ ಯಾವಾಗಿಂದ ತಿನ್ನಬೇಕು, ಯಾವಾಗ ಸ್ಟಾರ್ಟ್ ಮಾಡಬೇಕು ಅಂತೆಲ್ಲ ಕಮೆಂಟ್ ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ಇವತ್ತು ಬಾಣಂತಿಯರು ಮೊಟ್ಟೆ ತಿನ್ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಫುಲ್ ಡೀಟೇಲ್ಡಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮಿಸ್ ಮಾಡ್ತೀನಿ, ವಿಡಿಯೋವನ್ನು ಕೊನೆ ತನಕ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಹಾಗಿದ್ರೆ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಅಥವಾ ಹಳುಬ್ರಾಗಿದ್ದರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಬಂದ್ಬಿಡೋಣ. ಇವತ್ತು ನಾನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಬಂದ್ಬಿಡೋಣ. ಹೌದು, ಬಾಣಂತಿಯರು ಮೊಟ್ಟೆ ತಿನ್ಬೇಕಾ ತಿನ್ನಬಾರ್ದಾ ಅಂತ ನೋಡೋದಾದರೆ, ಫಸ್ಟು ಬಾಣಂತಿಯರು ಮೊಟ್ಟೆ ತಿನ್ನೋದ್ರಲ್ಲಿ ಯಾವುದೇ ರೀತಿಯ ತಪ್ಪು ಇಲ್ಲ. ಬಾಣಂತಿಯರು ಆರಾಮ್ಸೆ ಮೊಟ್ಟೆಯನ್ನು ತಗೊಬೋದು. ತುಂಬ ಜನ ಹೇಳ್ತಾರೆ ಬಾಣಂತಿಯರು ಮೊಟ್ಟೆಯನ್ನು ತಿಂದರೆ ತುಂಬ ಹೊಟ್ಟೆ ನೋವು ಬರುತ್ತೆ, ಅಜೀರ್ಣ ಆಗುತ್ತೆ, ಮತ್ತು ಮಗುಗೆ ಗ್ಯಾಸ್ಟ್ರಿಕ್ ಆಗುತ್ತೆ, ಮಗುಗೆ ಡೈಜೆಷನ್ ಆಗೋದಿಲ್ಲ, ಮತ್ತು ಮಗುಗೆ ಹೊಟ್ಟೆ ಉಬ್ಬರಿಸ್ಕೊಳ್ಳುತ್ತೆ, ಮತ್ತು ಕರಳಿಗೆ ಏನು ಭಂಡಾರ ಅಂತ ಹೇಳ್ತೀವಲ್ಲ, ಎಲ್ಲೋ ಹೇಳ್ತೀವಲ್ಲ, ಅದೆಲ್ಲ ಮಗುಗೆ ಸೇರ್ಕೊಂಡ್ಬಿಡುತ್ತೆ, ಮಗುವಿನ ಕರಳಿಗೆ ಸೇರ್ಕೊಳ್ಳುತ್ತೆ, ಈ ರೀತಿಯಾಗಿ ಹೇಳ್ತಾ ಇರ್ತಾರೆ. ಬಟ್ ಅದು ಯಾವುದೂ ಕೂಡ ಆಗೋದಿಲ್ಲ. ಬಟ್ ಆದರೆ ಬಾಣಂತಿ ಟೈಮಲ್ಲಿ ಮೊಟ್ಟೆಯನ್ನು ತಗೊಳ್ಳೇಬೇಕು, ತಿನ್ನಬೇಕು. ಯಾಕಂದರೆ ಆ ಒಂದು ಸ್ಟೇಜ್ನಲ್ಲಿ, ಆ ಒಂದು ಸಮಯದಲ್ಲಿ ನಮ್ಗೆ ಆಲ್ರೆಡಿ ತುಂಬ ಲಾಸ್ ಆಫ್ ವಿಟಮಿನ್ಸು, ಐರನ್ಸು ಯಾವುದು ಎಲ್ಲವೂ ಕೂಡ ನಮಗೆ ಲಾಸ್ ಆಗಿರುತ್ತೆ. ಸೊ ಇದರಿಂದ ನಾವು ರಿಕವರಿ ಮಾಡ್ಕೊಬೇಕು ಅಂತ ಹೇಳಿದ್ರೆ ಮೊಟ್ಟೆಯನ್ನು ತಗೊಳ್ಳೇಬೇಕು. ಡೈಲಿ ಇಲ್ಲ ಅಂತ ಆದರೂ 2 days once, 3 days once ಮೊಟ್ಟೆಯನ್ನು ತಗೋಬೇಕು. ಇದರಿಂದ ಮಗುವಿನ ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ. ನೀವೇನು ತಗೊತೀರೋ, ತಾಯಿ ಏನು ತಗೊತಾರೋ ಮಗುಗೂ ಕೂಡ ಅದೇ ಸೇರುತ್ತೆ. ಮಗುಗೆ ನೀವು ಬ್ರೆಸ್ಟ್ ಫೀಡ್ ಮಾಡೋದ್ರಿಂದ ಮಗುಗೂ ಕೂಡ ಮೊಟ್ಟೆಯ ಅಂಶವು ಸೇರುತ್ತೆ. ಸೊ ಡೈರೆಕ್ಟಾಗಿ ಸೇರೋದಿಲ್ಲ, ಇಂಡೈರೆಕ್ಟಾಗಿ ಮಗುಗೂ ಕೂಡ ಮೊಟ್ಟೆಯ ಅಂಶಗಳು ಸೇರೋದ್ರಿಂದ ಮಗುವಿನ ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ. ಇದೊಂದು ತರಲೇ ಇದೆ.
ಮಗುವಿನ ಬೆಳವಣಿಗೆ ಕೂಡ ತುಂಬ ಚೆನ್ನಾಗಾಗುತ್ತೆ, ಮಗು ಚೆನ್ನಾಗಿ ವೆಯ್ಟ್ ಗೇನ್ ಆಗುತ್ತೆ. ಸೊ ಹಾಗಾಗಿ ತಾಯಿಗೂ ಹಾಗೂ ಮಗುವಿನ ಆರೋಗ್ಯಕ್ಕೆ ಇಬ್ರಿಗೂ ಕೂಡ ಮೊಟ್ಟೆಯನ್ನು ತಗೊಳ್ಳೋದು ತುಂಬ ಒಳ್ಳೆಯದು. ಸೊ ತುಂಬ ಚೆನ್ನಾಗಾಗುತ್ತೆ, ಜೀರ್ಣ ಆಗುತ್ತೆ, ಅಜೀರ್ಣತೆ ಆಗೋದಿಲ್ಲ. ಮಗುಗೂ ಅಷ್ಟೇ, ನಿಮಗೂ ಅಷ್ಟೇ ಆರಾಮಾಗಿ ಡೈಜೆಷನ್ ಆಗುತ್ತೆ. ಸೊ ನೀವು ಆರಾಮ್ಸೆ ಮೊಟ್ಟೆಯನ್ನು ತಿಂದಮೇಲೆ ನೀರನ್ನು ಕುಡೀರಿ. ಬಿಸಿನೀರನ್ನು ಕುಡಿಯೋದ್ರಿಂದ ಡೈಜೆಷನ್ ತುಂಬ ಚೆನ್ನಾಗಾಗುತ್ತೆ. ಮಗುಗೂ ಅಷ್ಟೇ, ನಿಮಗೂ ಅಷ್ಟೇ ಆರಾಮ್ಸೆ ಡೈಜೆಷನ್ ಚೆನ್ನಾಗಾಗುತ್ತೆ. ಬಿಸಿ ಬಿಸಿ ನೀರನ್ನು ಕುಡೀರಿ, ಮೊಟ್ಟೆಯನ್ನು ತಿನ್ನಿ. ಸೊ ತುಂಬ ಜಾಸ್ತಿ ತಿನ್ನೋದಕ್ಕೆ ಆಗ್ತಾಯಿಲ್ಲ ಅಂದ್ರೂ ನೀವು ವಾರದಲ್ಲಿ ಒಂದು 3ರಿಂದ 4 ಬಾರಿ ಕೂಡ ನೀವು ಮೊಟ್ಟೆಯನ್ನು ತಿನ್ಬೋದು, ಆರಾಮ್ಸೆ ತಿನ್ಬೋದು, ಯಾವುದೇ ಭಯ ಬೇಡ. ಮಗುಗೆ 6 ತಿಂಗಳು ಮೇಲ್ಪಟ್ಟ ನಂತರ ನೀವು ಮೊಟ್ಟೆಯನ್ನು ಯಾವಾಗ ಬೇಕಾದರೂ ಕೊಡ್ಬೋದು. ಸೊ ಇನ್ ಕೇಸ್ ಅವ್ರಗಳ ಕಡೆ ಸಂಪ್ರದಾಯವಾಗಿ ಇರುತ್ತೆ. ಸೊ ಮಗುಗೆ ಮೊದಲ ಮುಡಿ ಕೊಟ್ಟ ಮೇಲೇ ನಾನ್ ವೆಜ್ನ ಸ್ಟಾರ್ಟ್ ಮಾಡೋದು, ನಮ್ಮ ಕಡೆನೂ ಹಾಗೇನೆ. ಸೊ ಅವರಿಗೆ ತಕ್ಕಂತೆ 6 ಮಂತ್ ಆಫ್ಟರು ಯಾವಾಗ ಬೇಕಾದರೂ ಮೊಟ್ಟೆಯನ್ನು ಕೊಡ್ಬೋದು. ಸೊ ಬಾಣಂತಿಯರು ಕೂಡ ಯಾವುದೇ ಭಯ ಇಲ್ಲದೇನೆ ಮೊಟ್ಟೆಯನ್ನು ತಿನ್ಬೋದು. ಬಟ್ ಚೆನ್ನಾಗಿ ಅದನ್ನು ಕುಕ್ ಮಾಡಿ, ಚೆನ್ನಾಗಿ ಬೇಯಿಸಿ ಬಾಯ್ಲ್ ಮಾಡಿ ತಿನ್ನಬೇಕು. ಅರ್ಧಂಬರ್ಧ ಬೇಯಿಸಿರೋದು, ಹಾಫ್ ಬಾಯ್ಲ್ಡು, ಹಾಫ್ ಆಯಿಲು ಅಂತೆಲ್ಲ ಹೇಳ್ತಾರಲ್ಲ, ಅದೆಲ್ಲ ತಿನ್ನಬಾರ್ದು. ಆಮ್ಲೆಟ್ ಹಾಕೊಬೋದು, ಮತ್ತು ನೀಟಾಗಿ ಚೆನ್ನಾಗಿ ಬೇಯಿಸಿ ತಿನ್ಬೋದು, ಆರಾಮ್ಸೆ ತಿನ್ಬೋದು, ಯಾವುದೇ ಭಯ ಬೇಡ. ಆರಾಮಾಗಿ ತಿನ್ನಿ, ಖುಷಿಯಾಗಿರಿ, ಮಗುನ ಖುಷಿಯಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತಾ ಒಂದೇ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.
Bye.